ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಾರದ್ರೆ
ಅಮ್ಮ ಸೀತಮ್ಮ, ಅಮ್ಮ ಸೀತಮ್ಮ, ನಮ್ಮ ತಂದೆ ಶ್ರೀರಾಮ.
ಜಲಕ್ಕೆ ಜಾತೆ ಲೋಕಮಾತೆ ಸೀತಾದೇವಿ.
ಎಂತದ್ದು
ಚಂದ ಮಾಡ್ತೀರಿ ನೀವು ಕುಟ್ಟು ಹಾಕೋದು, ನೀವೇ ಮಾಡಿ, ನಾನು ಹೀಗೆ ಬರ್ತೇನೆ.
ಅಲ್ಲಿ ಸೀತೆ ಆಗ್ಲಿಕ್ಕೆ ಆಗುವುದಿಲ್ಲ ನಿನ್ನ ಹತ್ರ.
ಇಲ್ಲ ಇಲ್ಲ, ನಾನು ಮಾಡ್ತೇನೆ ನಾನು ಮಾಡ್ತೇನೆ.
ಬಾಬಾ.
ಏನಾಥ ಸೀತೆ
ಹೇ ನಾಥ ಶ್ರೀಶ ಜಯತು ಜಯತು, ಶ್ರೀನಿವಾಸ ಜಯತು ಜಯತು. ದ್ವಾರದಲ್ಲಿ ನಾರದರು ಬಂದುದ ನಾರಿ ಮಣಿತ ಕೇಳಿ ಮೋದದಿ ವರನವರನು ಕರೆಸಿ ವಿಷ್ಟರ ಏರಿಸಿದಳೋ.
ನಾರದ ಮಹರ್ಷಿಗಳು, ಬ್ರಹ್ಮಮಾನಸ ಪುತ್ರರು ನಾರದ ಮಹರ್ಷಿಗಳು, ಅಡಿದವರಿಗೆ ಪ್ರಣೀತಲಾಗಿದ್ದೇನೆ.
ಹ್ಮ್ ಹಾ ಹಾ ಹಾ
ಸದಾಕಾಲ ಸಂಚಾರಿಗಳಾಗಿರುವವರು, ಬನ್ನಿ ಅಂದ್ರೆ ಬರುವವರಲ್ಲ, ಬರಬೇಡಿ ಅಂತ ಹೇಳಿದ್ರೆ ಬಾರದುಳಿದವರು ಅಲ್ಲ.
ಹ್ಮ್ ಹಾ ಹ್ಮ್ ಹಾ
ನೋಡಿ, ಮೂರು ಮುಕ್ಕಾಲು ಗಳಿಗೆಯಲ್ಲಿ ಮೂರು ಲೋಕವನ್ನ ಸಂಚರಿಸುವಂತಹ ಮಹಾತ್ಮರು ತಾವಿದ್ದೀರಿ.
ಹಾ
ಇದು ಮನೆಗೆ ಬಂದವರನ್ನ ಯಾಕೆ ಬಂದಿರಿ ಅಂತ ಕೇಳಬಾರದಂತೆ, ಹಾಗೆಲ್ಲ ಬರುವವರಲ್ಲ.
ಹ್ಮ್ ಹ್ಮ್
ತಾವು ಬಂದ ಹದನವನ್ನ ಹೇಳಿದ್ರೆ ಕೇಳುವಂತಹ ಕುತೂಹಲ.
ಹಾ ಓ ಸತ್ಯಭಾಮ ದೇವಿಯವರೇ, ನಮ್ಮಲ್ಲಿ ಯಾವಾಗಲೂ ತಿರುಗಾಟಕ್ಕೆ ಹೊರಡುವವರು.
ಓ ಹ್ಮ್ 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 ಓ, ಎಲ್ಲ ತಿರುಗಿ ಬಂದ್ರಾ?
ಸತ್ಯಲೋಕ, ರಜತಾದ್ರಿ, ದೇವಲೋಕ ಎಲ್ಲವನ್ನ ಸಂಚಾರ ಮಾಡಿ ಈ ಕಡೆಯಲ್ಲಿ ಬಂದೆ, ತಿರುಗಿ ಬಂದದ್ದು.
ಹಾ, ಎಲ್ಲಿ ಏನೇನು ವಿಶೇಷ?
ವಿಶೇಷ ಎಲ್ಲೆಡೆಯಲ್ಲಿ ಹೋದರೂ ಒಬ್ಬರು ವಿಚಾರವೇ ಕೇಳ್ತಾ ಇದ್ದೇನೆ.
ಎಲ್ಲೆಡೆಯಲ್ಲೂ ಒಬ್ಬರ ವಿಚಾರ. ಅದು ಯಾರ ವಿಚಾರ?
ಹೌದು,
ಕುತೂಹಲ ಕೇಳ್ತಾ ಇದ್ದು ಹೇಳಿ ನಾರಂದ್ರೆ.
ದ್ವಾರಕೆಯ ಕುರಿತಾಗಿ.
ದ್ವಾರಕೆ ಕುರಿತಾಗಿ,
ದ್ವಾರಕೆಯಲ್ಲಾದ್ರೂ ಒಬ್ಬರ ಕುರಿತಾಗಿಯೇ ವಿಚಾರ ಹೇಳುವುದು.
ಒಬ್ಬರ ಕುರಿತಾಗಿ, ಯಾರ ಕುರಿತಾಗಿ?
ಹಾ, ಇದ್ದರೆ ಇರಬೇಕು ಸತ್ಯಭಾಮ ದೇವಿಯವರ ಹಾಗೆ ಹಾಗೆ.
ಹಾ, ಅಯ್ಯಯ್ಯ, ಬನ್ನಿ.
ಹ್ಮ್ ಸತ್ಯಭಾಮ ದೇವಿಯವರ ಹಾಗಿರಬೇಕು.
ಎಂತ ಎಂತ ಹೇಳಿ? ಅಯ್ಯೋ, ಮನಸ್ಸು ತುಂಬಿ ಬಂತು.
ಐಶ್ವರ್ಯದಲ್ಲಿ ಸತ್ಯಭಾಮ ದೇವಿಯವರು,
ಹಾ, ಎಲ್ಲ ಎಲ್ಲ ಹೌದೌದು.
ಮತ್ತೆ ಸೌಂದರ್ಯದಲ್ಲಿ ಸತ್ಯಭಾಮ ದೇವಿಯವರು, ಆದರ್ಶದಲ್ಲಿ ಸತ್ಯಭಾಮ ದೇವಿಯವರು.
ಹಾ, ಹ್ಮ್, ಮತ್ತೆ ಹಾ ಹಾ ನಾರದ್ರೆ ಬನ್ನಿ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಯಾಕೆ ಯಾಕೆ ಯಾವುದಕ್ಕೆ?
ಸ್ವಲ್ಪ ಹಾಲು ತರ್ತೇನೆ ನೀವು ಕುಡಿಲಿಕ್ಕೆ.
ಬೇಡ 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 ಬೇಡ.
ಬೇಡವಾ? ಹಾಗಾದ್ರೆ ಹೇಳಿ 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 ಹೇಳಿ.
ಜೊತೆಯಲ್ಲಿ ಆದರ್ಶ ನಾರಿಯರ ಸಂದೋಹದಲ್ಲಿಯೇ ಅವಳನ್ನು ನೋಡಿ ಎಲ್ಲರೂ ಅನುಸರಿಸಬೇಕು ಅಂತ ಹೇಳಿ.
ಹಾ ಹಾ ಹಾ. ಮತ್ತೆ ನಾನು ಯಾರು? ವೃಂದಾವನದ ದೇಶ, ಶತ್ರಾಜಿತನಿಗೆ ಸುಪುತ್ರಿ, ದಿನಕ್ಕೆಂಟ ಮಣ ಬಂಗಾರ.
ಹ್ಮ್ ಯಾವುದು? ಹಾ, ಹಾಗಾಗಿಯೇ ಕೊಂಡಾಡುತ್ತಾ ಇದ್ದಾರೆ.
ಹೌದೌದು. ಹ್ಮ್ ಹ್ಮ್ ಹಾ
ಅದಕ್ಕಾಗಿಯೇ ಅವರೆಲ್ಲ ಹೇಳಿದ್ದು ಸತ್ಯ ಅಂತ ನಾನು ನಂಬಲೇ ಇಲ್ಲ.
ಹಾ. ನಾರದ್ರೆ, ಹಾಲಿಗೆ ಕೇಸರಿಯನ್ನ ಎಳೆದು ಕೊಡ್ತೇನೆ, ಬೇಡವಾ?
ಹಾ ಹಾ ಬೇಡ, ಹಾಲು ಯಾವುದೇ ಎಳೆಯುವುದು ಬೇಡ ಬೇಡ ಬೇಡ, ಹಾ ಗಾಳಿ ಗಾಳಿ ಬೇಡ ಬೇಡ.
ಗಾಳಿ ಹಾಕ್ತೇನೆ, ಹೋಗುವಾಗ ಹಾಕುದು ಬೇಡ. ಹ್ಮ್, ಹೌದಾ?
ಹಾ ಇನ್ನು ಈ ಕುರಿತಾಗಿ ಎಣಿಸಿಕೊಂಡು ಬರುವಾಗ ಆಲೋಚನೆ ಮಾಡಿದೆ, ಹೇಗೋ ಸತ್ಯಭಾಮ ದೇವಿಯರ ಮಂದಿರಕ್ಕೆ ಬಂದಿದ್ದೇನೆ, ದೇವರನ್ನೂ ನೋಡಿದ ಹಾಗಾಗ್ತದೆ, ದೇವರ ದರ್ಶನವೂ ಆಗ್ತದೆ ಅಂತ ಇತ್ತ ಬಂದೆ.
ಹ್ಮ್, ಏನು? ಹ್ಮ್, ಹಾ
ಎಲ್ಲಿ ಕಾಣುವುದಿಲ್ಲ.
ನಾರದ್ರೆ, ಅದು ಮೊನ್ನೆ ಒಂದು ಕತೆ ಆಯ್ತಲ್ಲ, ನಮ್ಮ ಯಜಮಾನರು ಮೂರು ದಿನ ಆದ್ರೂ ಬರ್ಲಿಲ್ಲ ಮನೆಗೆ.
ಯಾವ ಕತೆ? ಹ್ಮ್,
ದಿನ ಬಂದು ಹೋಗುವವರು ಆ ರೀತಿ ಮಾಡಿದ್ರೆ ಯಾರಿಗೆ ಸಿಟ್ಟು ಬರುವುದಿಲ್ಲ ಹೇಳಿ?
ಇಟ್ಟು ಬರಲೇಬೇಕು.
ಮೂರು ದಿನ ಕಳೆದ ಬಳಿಕ ಬಂದ್ರು, ಎಲ್ಲಿದ್ರು ಅಂತ ಕೇಳಿದ್ರೆ ನನ್ನ ಸವತಿದ್ದಾಳಲ್ಲ, ಅವಳು ನೋಡಿದ್ರೆ ನನಗಾಗುದಿಲ್ಲ, ಅವಳು ರುಕ್ಮಿಣಿಯ ಮನೆಯಲ್ಲಿದ್ದಿದ್ರು, ಹಾಗಾಗಿ ಅವರನ್ನ ದೂಡಿದೆ, ಮನೆ ಬಾಗಿಲು ಹಾಕಿದೆ.
ಹಾ ಹಾ ಸರಿ, ಹಾ ಸರಿ ಆಯ್ತು.
ಈಗ ಸ್ವಲ್ಪ ಬೇಸರ ಆಗ್ತಾ ಇದೆ, ಅವರನ್ನ ಕಾಣದೆ ಇರ್ಲಿಕ್ಕೆ ಆಗುದಿಲ್ಲ ನಾರದ್ರೆ.
ಯಾಕೆ ಅದಕ್ಕೆ?
ಹಾ, ಅದಕ್ಕೊಂದು ಕೆಲಸ ಮಾಡ್ತೀರಾ ನೀವು?
ಹ್ಮ್
ಅವರಲ್ಲಿ ಅವರಲ್ಲಿಗೆ ಹೋಗಿ ಈ ಸತ್ಯಭಾಮೆ ಸೀಟು ಬಿಟ್ಟಿದ್ದಾಳೆ ಅಂತ ಹೇಳಿ,
ಹ್ಮ್ ಹಾ, ಇದು ನಿನ್ನ ಕತೆ.
ಬರ ಹೇಳಿದ್ದಾಳೆ ಅಂತ ಹೇಳಿ.
ಇನ್ನೊಂದು ಕತೆ ಆಗಿದೆ ದ್ವಾರಕೆಯಲ್ಲಿ.
ಏನು ದ್ವಾರಕೆಯಲ್ಲಿ ಏನು?
ಹೌದು, ಅಂದರೆ ಹನುಮನೆಂಬವ ರಾಮ ದರ್ಶನ ಆಕಾಂಕ್ಷಿಯಾಗಿ ಇಲ್ಲಿಗೆ ಬಂದಿದ್ದಾನೆ.
ಹಾ ಹ್ಮ್, ಹೌದಾ?
ಹಾ, ನಿಮ್ಮ ವಲ್ಲಭ ರಾಮನಾಗಿ ದರ್ಶನ ಕೊಡುವುದಕ್ಕೆ ಮುಂದಾಗಿದ್ದಾರೆ.
ಹಾ ಹಾ, ಹೌದಾ?
ಆ ಸಂದರ್ಭದಲ್ಲಿ ಜೊತೆಯಲ್ಲಿ ಸೀತಾಮಾತೆ ಬೇಕೋ ಬೇಡವಾ?
ಹ್ಮ್, ಸೀತಾದೇವಿ ಭೂಗತಳಾಗಿದ್ದಾಳಲ್ಲ, ಎಲ್ಲಿಂದ ಕರ್ಕೊಂಡು ಬರುವುದು? ಹಾ
ಭೂಗತ ಆದ ಸೀತೆಯನ್ನು ನೋಡುವುದಲ್ಲ, ಸೀತಾ ವಲ್ಲಭನಾಗಿ ದರ್ಶನ ಕೊಡ್ತೇನೆ ಅಂತ ಅವನಿಗೆ ಮಾತು ಕೊಟ್ಟಿದ್ದಾನಲ್ಲ, ಆ ದರ್ಶನದ ಆಕಾಂಕ್ಷೆಯಾಗಿ ಬಂದವ.
ಹಾ, ಹೌದು. ಈ ಕಾಲಕ್ಕೆ ಸೀತೆ ಆಗುವ ಯೋಗ್ಯತೆ ಯಾರಿಗುಂಟು ನಾರದ್ರೆ?
ಯಾರಿಗುಂಟು ಅಂತ ಕೇಳಿದಾಗ ಅವರೇ ಹೇಳಿದಂತಹ ನುಡಿ, ಸತ್ಯಭಾಮ ದೇವಿಯರನ್ನು ಕರ್ಕೊಂಡು ಬರ್ಬೇಕು.
ಹಾ, ಸತ್ಯವಾಗಿ ಹೌದಾ ನಾರದ್ರೆ?
ಹೌದಪ್ಪ, ಹೌದು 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 ಹೌದು.
ಅವರೇ ಹೇಳಿದ್ದ. ಮತ್ತೆ ನನ್ನ ಯೋಗ್ಯತೆ ಅವರಿಗೆ ಗೊತ್ತುಂಟು. ವೃಂದಾವನದ ನೀಶ ಚತ್ರಾಜಿತನಿಗೆ ಸುಪುತ್ರಿ, ದಿನಕ್ಕೆ ಎಂಟು ಮಣ ಬಂಗಾರ.
ಹಾ, ಹಾಗಾಗಿ ಅಲ್ಲಿಗೆ
ಹ್ಮ್ ಹ್ಮ್, ಹೌದಾ?
ಹಾ ಹೌದು.
ಕರೆಸಿದ್ದಾರಾ? ಹಾಗಾದ್ರೆ ನಾನು ಹೊರಟೆ ಈಗ.
ಹೊರಟದ್ದೆಯ?
ಹೌದು. ಹಾ, ಯಾಕೆ?
ಹೀಗೆ ಹೋದ್ರೆ ಸಾಲದು, ಅಂದ್ರೆ ಸರ್ವಾಲಂಕಾರ ಭೂಷಿತೆಯಾಗಿ ಹೋಗ್ಬೇಕು.
ಹಾ, ಸರ್ವಾಭರಣ ಭೂಷಿತೆ ಲೋಕಮಾತೆ ಜಾನಕಿ ದೇವಿ.
ಹೌದು. ಹಾ,
ಇದು ಏನ್ ನನ್ನಲ್ಲಿ ಏನು ಕಡಿಮೆಯ? ಹಾ ಹಾ, ಕಡಿಮೆಯ?
ಕಡಿಮೆ ಹೌದಾ?
ಆ ದಿನಕ್ಕೆಂಟು.
ಇದೆಯಾ? ಅದಕ್ಕೆ
ಹಾ, ಈಗ ತರ್ತೇನೆ, ಇಲ್ಲಿ.
ಆದೀತು. ಎಲ್ಲಿ ಪೆಟ್ಟಿಗೆ ಅಡಿಗೆಯಲ್ಲಿ ಅಡಿಯಲ್ಲಿಟ್ಟ?
ಹಾ, ಹೌದೌದು,
ಅಡಿಯಲ್ಲಿಟ್ಟದ್ದನ್ನು ತೆಗಿ.
ಮಾಡಿಸಿದ ಆಭರಣ ಹಾಕದೆ ಹಾಗೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ದೇನೆ.
ಹೌದಾ? ಸರಿ.
ನಾರದ್ರೆ, ಇದೆಲ್ಲಿ ಕಟ್ಟಿಕೊಳ್ಳೋದು ಇದು?
ಹಾ, ಕುತ್ತಿಗೆಗೆ ಕುತ್ತಿಗೆಗೆ.
ಹಾ, ಕುತ್ತಿಗೆಗ ಇಷ್ಟು ದೊಡ್ಡದು?
ಹಾ, ಕಂಠದಿಂದ ಸೊಂಟದವರೆಗೆ.
ಸೀತಾದೇವಿ ಇದನ್ನು ಕುತ್ತಿಗೆ ಕಟ್ಟಿಕೊಳ್ತಾ ಇದ್ಲ?
ಹಾ, ಅಂದ್ರೆ ಆಭರಣ ದೂರದಿಂದ ಕಾಣಬೇಕಲ್ಲ.
ಹೌದಾ?
ಹಾ ಹಾ ಹಾ, ಆದೀತು.
ನೀವು ನನಗೆ ಮಗನಿದ್ದ ಹಾಗೆ ಸ್ವಲ್ಪ ಸಹಾಯ ಮಾಡಿ, ಇಲ್ಲಿ ಕೊಡಿ. ಜನಕ್ಕೆ ಜಾತಿ ಸೀತಾದೇವಿ, ಯಾರಿಗೆ ಭಾಗ್ಯ, ಅಪರೂಪಕ್ಕೆ ಬಂದ ಮಹಾ ಸೌಭಾಗ್ಯ ನಾರದ್ರೆ.
ಯಾರಿಗೂ ಇಲ್ಲ. ಹ್ಮ್,
ಎಂಟು
ಹೌದೌದು
ಸತ್ರಾಜಿತನ ಮಗಳು.
ನಾರದ್ರೆ, ಇದೆಲ್ಲಿ ಕಟ್ಟಿಕೊಳ್ಳುವುದು?
ಬೆನ್ನಿಗೆ ಬೆನ್ನಿಗೆ.
ಬೆನ್ನೀಗ
ಹೌದಾ?
ಕೊಡಿ ಹಾಗಾದ್ರೆ.
ಎಂತಹ ಯೋಗ
ಮತ್ತೆ ಈ ಯೋಗ ಯೋಗ್ಯತೆ ಯಾರಿಗೂ ಇಲ್ಲ.
ಸತ್ಯಭಾಮೆಗೆ ಜೀವನದಲ್ಲಿ ಇಂತಹ ಒಂದು ಯೋಗ ಬರ್ತದೆ ಅಂತ ನಾನು ಎನಿಸಿಕೊಳ್ಳಿಲ್ಲ.
ಈ ಯೋಗ ಯೋಗ್ಯತೆ ಯಾರಿಗೂ ಇಲ್ಲ.
ಹ ಹೌದೌದು, ಈ ಯೋಗ್ಯತೆ ಬರುವುದಕ್ಕೆ ಕಾರಣ ಏನು?
ಏನು?
ವೃಂದಾವನದ ದೇಶ, ಶತ್ರಾರ್ಜಿತನಿಗೆ ಸುಪುತ್ರಿ.
ಹೌದು,
ಎಂಟು
ಹಾ,
ಏನಕ್ಕೆ
ಎಂಟು ಮಣ
ಎಂಟು ಹೇಳಿದ್ರೆ ಆಗುದಿಲ್ಲ, ಮಣ ಮಣ ಹೇಳ್ಬೇಕು.
ಅದು ಭುಜಕ್ಕೆ, ಭುಜಕ್ಕೆ
ಹೌದಾ? ಕಟ್ಟಿ ನಾರದ, ಬೇಗ ಬೇಗ ಕಟ್ಟಿ. ಇನ್ನೆರಡು ಉಂಟು, ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಬೇಗ ಬೇಗ ಕಟ್ಟಿ, ಬೇಗ ಬೇಗ ನಾರದ್ರೆ. ಜನಕ್ಕೆ ಜಾತಿ
ಸೀತಾಮಾತೆ
ಹೌದು. ಸೀತೆಯಾಗುವ ಮಹಾ ಸೌಭಾಗ್ಯ, ಶ್ರೀರಾಮಚಂದ್ರನ ಸತಿ, ಭೂಜಾತಿ.
ಲೋಕಮಾತೆ
ನಾರದ್ರೆ, ಇದೆಲ್ಲಿ ಕಟ್ಟಿಕೊಳ್ಳುವುದಿದು?
ಅದು ತಲೆಗೆ, ತಲೆ ತಲೆ.
ಹ? ಸೀತೆ ಇಷ್ಟು ದೊಡ್ಡದು,
ಹೌದೌದು, ಅದು ಕಾಣಬೇಕಲ್ಲ ದೂರದಿಂದ.
ಶೂರ್ಪನಖಿ ಕಟ್ಟಿಕೊಳ್ತಾ ಇದ್ಲು ಅಂತ ಕೇಳಿದ್ದೆ.
ಹೌದಾ?
ಇದು ಹಾ ಸೀತೆಯ?
ಹಾ ಹಾ, ಸೀತೆ ಆಗುವುದಿದ್ರೆ ಅದನ್ನೇ ಕಟ್ಟು.
ಹೌದಾ? ಕಟ್ಟಿ. ಜನಕ್ಕೆ ಜಾ
ಲೋಕಮಾತೆ ಸೀತೆ ಎಂಟು ಮಣ.
ಕಟ್ಟಿದ್ರ ಕಟ್ಟಿದ್ರ ಇದು ಹೇಗೆ ಕಟ್ಟಿ ನಾರದ್ರೆ? ಮತ್ತೆ ಎರಡು ಉಂಟು, ಕಟ್ಟಿ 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 ಕಟ್ಟಿ.
ಅದು ಆಗ್ಲಿಲ್ಲ.
ನಾರದರೆ, ಜಾಂಬವತಿ ಬಂದಾಳು, ರುಕ್ಮಿಣಿ ಬಂದಾಳು, ಹೋಗಬೇಕು.
ಹ್ಮ್ ಹಾ, ಆದ್ರೂ ಸಂಪೂರ್ಣ ಸೀತೆ ಆಗ್ಬೇಕಾ ಬೇಡವಾ?
ಹ
ಮುಖ ಕಪ್ಪಾಗ್ಬೇಕು.
ಮುಖ, ಸೀತೆಯ ಮುಖ ಕಪ್ಪ ಯಾಕೆ?
ಯಾಕೆಂದ್ರೆ ವನಾಂತರಕ್ಕೆ ತೆರಳುವಾಗ ಅವಳು ಪತಿವ್ರತೆ ಅಲ್ವಾ, ಮೇಲ್ಮುಖವಾಗಿ ಸಾಗುವಾಗ ಸೂರ್ಯ ಸೂರ್ಯ ರಶ್ಮಿ ತಾಗಿ ಮುಖ ಕಪ್ಪಾದ.
ಹ್ಮ್ ಹ್ಮ್ ತಾಗಿ ಹೌದಾ?
ನಿನ್ನ ಹತ್ರ ಇದೆಯಾ?
ಕಪ್ಪ ಕೆರ್ಸ್ಕೊಂಡು ಬರ್ತೇನೆ ತಮ್ಮನ್ನ.
ಹಾ, ಯಾರಲ್ಲಿ?
ನಾರದ್ರೆ ಸ್ವಲ್ಪ ದರ್ಪಣ ಇಟ್ಕೊಳ್ಳಿ, ಸರಿ ಹಿಡೀರಿ ನಾರದ್ರೆ.
ಬಿಸಾಕು ಬಿಸಾಕು. ತಿಲಕ ದೊಡ್ಡದಿರಲಿ,
ತಿಲಕ
ತಿಲಕ ತಿಲಕ ಕುಂಕುಮ. ಆಯ್ತು.
ನಾರದ್ರೆ,
ಹೋ,
ಅಮ್ಮ ಸೀತಮ್ಮ, ಅಮ್ಮ ಸೀತಮ್ಮ, ನಮ್ಮ ತಂದೆ ಶ್ರೀರಾಮ.
ಜನಕ ಜಾತೆ ಲೋಕಮಾತೆ ಸೀತಾದೇವಿ.
ಅಮ್ಮ ಸೀತಮ್ಮ.
ಆಗ್ಲಿಲ್ಲ, ಸಂಪೂರ್ಣ ಆಗ್ಲಿಲ್ಲ, ಇನ್ನು ಹೊತ್ತಿದೆ ಬಾ. ನೀ ನಡೆಯುವ ತಿಟ್ಟು ಸರಿ ಬರ್ಲಿಲ್ಲ, ನೀ ನಡೆಯುವ ತಿಟ್ಟು ಸರಿ ಬರ್ಲಿಲ್ಲ.
ಇದೆಂತ ಆಗ್ಬೇಕು ನಾರದ್ರೆ? ಸಿಟ್ಟು ಬಗ್ಗೆ ಹೇಳಬೇಡಿ, ಮೊದಲೇ ಸಿಟ್ಟು ನಮ್ದು. ಹಾ ಹಾ ಗುರುಗಳು ಯಾರು ಗೊತ್ತುಂಟಾ? ಹಾ, ಸಿಟ್ಟು ಸಿಟ್ಟು. ಹಾ
ತಿಟ್ಟು ಗುರುಗಳು.
ಹಾ, ಎಂತ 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 ಸರಿಯಾಗ್ಲಿಲ್ಲ?
ತಿಟ್ಟು ತಿಟ್ಟು.
ಯಾವುದು?
ನಡೆಯುವ ತಿಟ್ಟು.
ಹೌದಾ?
ಹಾ.
ಅವಳು ಹೇಗೆ ನಡೀತಾ ಇದ್ಲು?
ಅವಳು ಕುಂಟುತ್ತಾ ನಡೀತಾ ಇದ್ಲು.
ಹೌದಾ?
ಹಾ.
ಇದು ನನಗೆ ಅಭ್ಯಾಸ ಇಲ್ಲ, ನೀವು ಒಂದ್ಸಲ ಮಾಡಿ ತೋರಿಸಿ.
ಸರಿ ನೋಡ್ಕೋ, ಬಾಯಲ್ಲಿ ಪತಿಯ ನಾಮ ಉಚ್ಚಾರಣೆ ಆಗ್ಬೇಕು.
ಹ್ಮ್. ಯಾವುದು?
ಏ ನಾಥ.
ಏ ನಾಥ,
ಆ, ಹಾಗೆಲ್ಲ ಅಲ್ಲ. ಏ ನಾಥ ನಾ ಸೀತೆ.
ಏ ನಾಥ, ಹೊಡಿಲಿಕ್ಕಿಲ್ಲ ನಾಥ.
ಏ ನಾಥ ನಾ ಸೀತೆ, ಏ ನಾಥ ನಾ ಸೀತೆ.
ಕುಂಟುತ್ತ.
ಕುಂಟುತ್ತಾ ಹೋಗ್ಬೇಕು. ಎಂತದ್ದು?
ಚಂದ ಮಾಡ್ತೀರಿ ನೀವು ಕುಟ್ಟು ಹಾಕುದು.
ಹೌದಾ?
ನೀವೇ ಮಾಡಿ, ನಾನು ಹೀಗೆ ಬರ್ತೇನೆ.
ಅಲ್ಲಿ ಸೀತೆ ಆಗ್ಲಿಕ್ಕೆ ಆಗುವುದಿಲ್ಲ ನಿನ್ನ ಹತ್ರ.
ಇಲ್ಲ ಇಲ್ಲ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ.
ಬಾ ಬಾ.
ಹೇ ನಾಥ ನ ಸೀತೆ.
ಹೇ ನಾಥ ನ ಸೀತೆ, ಹೇ ನಾಥ ನ ಸೀತೆ.